ಈ ರೀತಿ ಒಂದು ವ್ಯವಸ್ಥೆ ಸರ್ವಾಧಿಕಾರವನ್ನು ತೋರ್ತದೆ.
ಶಾಸಕರಲ್ಲ, ಸರ್ಕಾರದ ಸರ್ವಾಧಿಕಾರ ಧೋರಣೆ. ನಾವು ಸಮಾನ ಮನಸ್ಕರ ಒಂದು ವಿಷಯಾಧಾರಿತ ಹೋರಾಟಗಳಿಗೆ ಖಂಡಿತ ಬೆಂಬಲ ಕೊಡ್ತೇವೆ.
ದಕ್ಷಿಣ ಕನ್ನಡ ಜಿಲ್ಲಾ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ಪುತ್ತೂರಿನ ಬನ್ನೂರಿನಲ್ಲಿ ಸರಕಾರಿ ಮೆಡಿಕಲ್ ಕಾಲೇಜಿಗೆ ನಿಗದಿಯಾದ ಭೂಮಿಯನ್ನು ಅನ್ಯ ಉದ್ದೇಶಕ್ಕೆ ಬಳಸುವ ಬಗ್ಗೆ ಆಕ್ಷೇಪ ಮತ್ತು ಮೆಡಿಕಲ್ ಕಾಲೇಜ್ ಮಂಜೂರಾತಿಗೆ ಒತ್ತಾಯ ಮಾಡುವ ಕುರಿತು ಸುದ್ದಿಗೋಷ್ಠಿ ನಡೆಯಿತು. ಈ ವೇಳೆ ಸುಳ್ಯ ವಿಧಾನಸಭಾ ಸಂಚಾಲಕ, ರಾಜ್ಯ ಕಾರ್ಯಕಾರಿಣಿ ಸದಸ್ಯ Ashok Adamale ಮಾತನಾಡಿ, ಮೆಡಿಕಲ್ ಕಾಲೇಜು ಮಂಜೂರಾತಿ ಒತ್ತಾಯದ ಕುರಿತು ಹೀಗೆ ಹೇಳಿದರು.
ಪುತ್ತೂರು ಮೆಡಿಕಲ್ ಕಾಲೇಜುಗೆ ಏನು ನಲವತ್ತು ಎಕರೆ ಜಾಗ ಮಂಜೂರಾಗಿತ್ತೋ, ಮಂಜೂರು ಮಾತ್ರ ಅಲ್ಲ, ಆರ್ ಟಿ ಸಿಯಲ್ಲಿ ಎಂಟ್ರ್ ಆಗಿ ಎಂಟ್ರ್ ಆಗಿತ್ತು, ಅಂದರೆ ಸಂಪೂರ್ಣ ಮಂಜೂರಾದ ಆಗಿತ್ತು. ಆ ಜಾಗವನ್ನು ಇತ್ತೀಚೆಗೆ ಸರ್ಕಾರ ನೋಟಿಫಿಕೇಶನ್ ಮಾಡಿ ಆ ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ಸೀ ಫುಡ್ ಕಾರ್ಖಾನೆ ಮಾಡುವ ಬಗ್ಗೆ ಅಥವಾ ಸೀ ಫುಡ್ ಪಾರ್ಕ್ ಮಾಡುವ ಬಗ್ಗೆ ಒಂದು ಏನು ಕಾರ್ಯವನ್ನು ಹಮ್ಮಿಕೊಂಡಿತ್ತು. ಅದರ ಬಗ್ಗೆ ಬಹಳ ದೊಡ್ಡ ಜನ ಹೋರಾಟ ನಡೆಯಿತು. ಆ ಹೋರಾಟದ ಪರಿಣಾಮ ಉಸ್ತುವಾರಿ ಸಚಿವರಾದಂಥ ಶ್ರೀನಿವಾಸ್ ಪೂಜಾರಿ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ಸೀ ಫುಡ್ಡನ್ನು ನಾವಲ್ಲಿ ಮಾಡೋದಿಲ್ಲ, ಅಲ್ಲಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೇವೆ ಅಥವಾ ಆ ಸ್ಥಳವನ್ನು ಅದಕ್ಕೆ ಕಾದಿರಿಸ್ತೇವೆ ಅಂತ ಹೇಳುವಂಥ ಒಂದು ಹೇಳಿಕೆಯನ್ನು ಗಮನಿಸ್ತೇವೆ. ಆದರೆ ಇಲ್ಲಿ ಅವ್ರು ಹೇಳಿದ್ದಾರೆ, ಶಾಸಕರ ಹೇಳಿಕೆ ಮೇಲೆ ಹೇಳಿದ್ದಾರೆ ಅಂತ ಬಿಟ್ಟರೆ, ಇತ್ತೀಚೆಗೆ ಹೋರಾಟದ ಸಮಿತಿಯಿಂದ ಡಿ ಸಿಗೆ ಮನವಿ ಕೊಟ್ಟಾಗ ಕೂಡ ಡಿ ಸಿ ಅವರು ಅದನ್ನು ಬೇರೆ ಜಾಗವನ್ನು ನಾವು ಹುಡುಕ್ತೇವೆ ಅಂತ ಹೇಳಿದರು. ಆದರೆ ಎಲ್ಲೂ ಕೂಡ ಇನ್ನೂ ಕೂಡ ಲಿಖಿತವಾಗಿ ಆದೇಶವನ್ನು ಕೊಟ್ಟಿದ್ದಾರಾ ತೇಳುವಂತರ ಬಗ್ಗೆ ಯಾವುದೇ ಪತ್ರಿಕೆಗಳಲ್ಲಿ ವರದಿಯಾಗಿಲ್ಲ. ಆದ್ದರಿಂದ ಆಮ್ ಆದ್ಮಿ ಪಾರ್ಟಿ ಇದೆಲ್ಲ ಸಂಬಂಧಪಟ್ಟ ಜ ಅಧಿಕಾರಿಗಳು ಅಥವಾ ಇಲಾಖೆ ಜಿಲ್ಲಾಧಿಕಾರಿಗಳು ಲಿಖಿತವಾಗಿ ಆ ಒಂದು ಏನು ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಅದನ್ನು ರದ್ದುಗೊಳಿಸಿದ ಬಗ್ಗೆ ವಿಷಯವನ್ನು ಸಾರ್ವಜನಿಕಗೊಳಿಸಬೇಕು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಆಗ್ರಹಿಸ್ತದೆ. ಜೊತೆಯಲ್ಲಿ ಮೆಡಿಕಲ್ ಕಾಲೇಜು ಇದೇ ಸ್ಥಳದಲ್ಲಿ ಮೆಡಿಕಲ್ ಕಾಲೇಜು ಆಗಬೇಕು, ಅದಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಶಾಸಕರು. ಮತ್ತು ಇಲ್ಲಿಯ ನಮ್ಮ ಮುಖ್ಯವಾಗಿ ಸಂಸತ್ ಸದಸ್ಯರು, ಯಾಕಂದರೆ ಮೆಡಿಕಲ್ ಕಾಲೇಜು ಮಂಜೂರು ಮಾಡುವಂಥದ್ದು ಕೇಂದ್ರ ಸರ್ಕಾರದ ಮೆಡಿಕಲ್ ಕಾಲೇಜು ವ್ಯಾಪ್ತಿಯಲ್ಲಿ ಬರ್ತದೆ. ಸೊ ಆದ್ದರಿಂದ ತಕ್ಷಣವಾಗಿ ಅದಕ್ಕೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಿ ಮೆಡಿಕಲ್ ಕಾಲೇಜು ಆರಂಭಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಆಗ್ರಹಿಸ್ತದೆ. ಮಾತ್ರವಲ್ಲ, ಮೆಡಿಕಲ್ ಕಾಲೇಜ್ ಆಗುವ ತನಕ ಆಮ್ ಆದ್ಮಿ ಪಾರ್ಟಿ ಈ ಥರ ಎಲ್ಲ ಪಕ್ಷಾತೀತ ಸಂಘಟನೆಗಳ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತದೆ ಮತ್ತು ಬೆಂಬಲವನ್ನು ನೀಡ್ತದೆ ಅಂತ ಈ ಮೂಲಕ ನಾವು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇವೆ.
ಆಮ್ ಆದ್ಮಿ ಪಾರ್ಟಿ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಚಾಲಕ ರಾಜೇಂದ್ರ ಕುಮಾರ್ ಕೆಪಿ ಮಾತನಾಡಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದು ಹೀಗೆ.
ನಮ್ಮ ಸರ್ಕಾರದ ಕಾರ್ಯವೈಖರಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮೊದಲು ಒಂದು ದರ್ಪ, ಒಂದು ಸರ್ವಾಧಿಕಾರವನ್ನು ತೋರಿಸ್ತದೆ. ಯಾವುದೇ ಈಗ ನಮ್ಮ ರೈತರ ಚಳವಳಿ ನೋಡಿದ್ರೆ ನಿಮಗೆ ಗಮನದಲ್ಲಿರ್ಬೋದು, ರೈತರನ್ನು ಕನ್ಸಲ್ಟ್ ಮಾಡ್ದಂಗೆ, ಅವರ ಸ್ಟೇಕ್ ಹೋಲ್ಡರ್ಗೆ ಏನು ಇಂಟ್ರೆಸ್ಟ್ ಇದೆ ಅನ್ನೋದು ಕನ್ಸಿಡರ್ ಮಾಡ್ದಂಗೆ ಪಾರ್ಲಿಮೆಂಟಲ್ಲಿ ಲಾನ ಪಾಸ್ ಮಾಡಿದ್ದಾರೆ. ಈಗ ರೈತರನ್ನ ಕರೆದು ಮೀಟಿಂಗ್ ಕರಿತೀವಿ, ನಿಮ್ಮ ಸಮಸ್ಯೆನ ಬಗೆಹರಿಸ್ತೀವಿ, ನಿಮ್ಮ ಸಮಸ್ಯೆ ಏನು ಅಂತ ಹೇಳ್ತಾರೆ. ಈ ರೀತಿ ಒಂದು ವ್ಯವಸ್ಥೆ ಸರ್ವಾಧಿಕಾರವನ್ನು ತೋರ್ತದೆ. ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಇದೆ. ಇದೇ ಈ ಪುತ್ತೂರಿನಲ್ಲಿ ಆಗಿರೋದು ಕೂಡ. ಇಲ್ಲಿಯ ಸ್ಟೇಕ್ ಹೋಲ್ಡರ್ಸ್ ಅಂದರೆ ಪುತ್ತೂರಿನ ಜನರು. ಇಲ್ಲಿನ ಪುತ್ತೂರಿನ ಜನರಿಗೆ ಒಂದು ಮೆಡಿಕಲ್ ಕಾಲೇಜ್ ಬೇಕಾ, ಸೀ ಫುಡ್ ಬೇಕಾ, ಯಾವುದು ರಿಕ್ವೈರ್ಮೆಂಟ್ ಇದೆ ಅನ್ನೋದನ್ನ ಮೊದಲು ವಿಚಾರಿಸಬೇಕು. ಇದರಿಂದ ತೊಂದರೆ ಏನಿದೆ ಅಂತ ಮಾಡಬೇಕು. ಅದನ್ನು ಯಾವುದು ಮಾಡ್ದಂಗೆ ಡೈರೆಕ್ಟಾಗಿ ಮೆಡಿಕಲ್ ಕಾಲೇಜ್ಗೆ ಜ ಮೀಸಲಿಟ್ಟ ಜಾಗವನ್ನು ತೆಗೆದುಕೊಂಡು ಹೋಗಿ ಸೀ ಫುಡ್ ಮಾಡ್ತೀವಿ ಅಂತ ಅನೌನ್ಸ್ ಮಾಡೋದು. ಮತ್ತೆ ಈ ಜನಗಳಿಂದ ಯಾವಾಗ ಇದಕ್ಕೆ ಪ್ರತಿರೋಧ ಬರ್ತದೋ ಇಮ್ಮಿಡಿಯೇಟ್ ಆಗಿ ಇಲ್ಲ ಇದನ್ನು ಮಾಡೋದಿಲ್ಲ ನಾವು, ಮತ್ತೆ ಇದನ್ನು ಮಾಡ್ತೀವಿ ಅಂತ ಈ ರೀತಿ ಒಂದು ಬಗೆಹರಿಯೋದು ನಮ್ಮ ಸರ್ವಾಧಿಕಾರ ಧೋರಣೆ. ಯಾವಾಗಲೂ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಏನು ಅನುಕೂಲವಾಗಿದೆ ಅವರನ್ನು ಸಂಪರ್ಕಿಸಿ ಅವರ ಕುಂದುಕೊರತೆಗಳನ್ನು ಯೋಚಿಸಿ ಅವರಿಗೆ ಏನು ಬೇಕು ಅನ್ನೋ ಅವರ ವಿಚಾರ ಮಾಡಿ ಮಾಡಬೇಕು. ಅದು ನಮ್ಮ ಈ ಸರ್ಕಾರದಲ್ಲಿ ನಡೆಯುತ್ತಿಲ್ಲ. ಇವತ್ತಿನ ದಿವಸ ನಮ್ಮ ಈ ಸಚಿವರು ಹೇಳಿದ್ದಾರೆ ಇದನ್ನು ಮಾಡಿಸಲ್ಲ, ನಾವು ಇಲ್ಲಿ ಮೀಸಲಿಟ್ಟಿದ್ದೀವಿ ಅಂದರೆ, ಆದರೆ ಜನಕ್ಕೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ಸರ್ಕಾರದ ಯಾವುದೇ ಮಾತುಗಳಿಗೆ ಜನಗಳಿಗೆ ನಂಬಿಕೆ ಹೋಗ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಸರ್ ಸರ್ಕಾರವೇ ಹೊರತು ಬೇರೆ ಯಾರಿಗೂ ಇದು ಕೊಡೋಕ್ಕಲ್ಲ. ಸೊ ಈ ಒಂದು ಕಾರಣದಿಂದ ನಾವುಗಳು ಸರ್ಕಾರವನ್ನು ಇವತ್ತಿನ ದಿವಸನೇ ಹೇಳ್ತಿದ್ದೀವಿ, ಆದೇಶವನ್ನು ಮಾಡಿ ಈ ಮೀಸಲಿಟ್ಟ ಜಾಗವನ್ನು ಸರ್ಕಾರಿ ಮೆಡಿಕಲ್ ಕಾಲೇಜಿಗೆ ಇಡಬೇಕು, ಇಲ್ಲಿ ಸರ್ಕಾರಿ ಕಾಲೇಜು ಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಬೇಕು. ನಿಮಗೆ ಸೀ ಫುಡ್ ಅಗತ್ಯವಿದ್ದರೆ ಅಲ್ಲಿಯ ಜನಗಳಿಗೆ ಬೇಕು ಅಂತ ಹೇಳಿದ್ರೆ ಅವರಿಗೆ ಸಪರೇಟ್ ಜಾಗವನ್ನು ಮಾಡಿ, ಅದಕ್ಕೆ ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ಅಭ್ಯಂತರವಿಲ್ಲ, ಅದನ್ನು ನಾವು ಸಪೋರ್ಟ್ ಮಾಡ್ತೇವೆ.
ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಡಿ ಸಿಗೆ ಮನವಿ ಕೊಡುವಂಥ ಕೆಲಸವನ್ನು ನಾವೀಗ ಮಾಡ್ತಾ ಇದ್ದೀವಿ. ಆ ಡಿ ಸಿಯಲ್ಲಿ ಆಕ್ಷೇಪದ ವಿಚಾರ ಒಂದಿದೆ, ಅದಲ್ಲದೆ ಮೆಡಿಕಲ್ ಕಾಲೇಜು ಕೂಡ ಆಗಬೇಕು ಅಂತ ಹೇಳುವ ಜೊತೆಯಲ್ಲಿ ನಾವು ಮನವಿಯನ್ನು ಕೊಡ್ತಾ ಇರುವಂಥದ್ದು. ಇದು ಹೋರಾಟದ ಆರಂಭ ಆಮ್ ಆದ್ಮಿ ಪಾರ್ಟಿದು. ನಾನು ಆಗಲೇ ಪ್ರಸ್ತಾಪ ಮಾಡಿದೆ, ಯಾವ ಏನು ಪಕ್ಷಾತೀತ ಹೋರಾಟಗಳು ಯಾವ ರೀತಿ ನಡೀತವೋ ಅವುಗಳಿಗೆ ನಮ್ಮ ಬೆಂಬಲ ಕೊಟ್ಕೊಂಡು ನಾವು ಹೋರಾಟವನ್ನು ಆರಂಭ ಮಾಡ್ತೇವೆ.
ಈಗ ಸಂಜೀವ ಮಠದಿಂದ ಹೇಳಿದ್ರಿ ನೀವು, ಅದನ್ನು ಅವರು ಒಬ್ಬರೇ ಅಲ್ಲ, ಎಲ್ಲ ಜನಗಳನ್ನು ಕರೆಸಬೇಕು, ಇದನ್ನು ಪ್ರೆಸ್ನಲ್ಲಿ ರಿಲೀಸ್ ಮಾಡಬೇಕು. ನಾವು ಈ ರೀತಿ ಒಂದು ಮಾಡ್ತಾ ಇದ್ದೀವಿ, ಇದನ್ನು ಸೀ ಫುಡ್ಗೆ ಕೊಡ್ತಾ ಇದ್ದೀವಿ, ಇದಕ್ಕೆ ಜನರ ಅಭಿಪ್ರಾಯ ಏನಿದೆ ಅಂತ ಕೇಳ್ಬೋದು. ಯಾರೋ ಒಬ್ರು ಹೇಳಿದ್ರು, ಅವರು ಹೇಳಿದ್ರೆ ಅಂತ ಹೇಳಿದ್ಮೇಲೆ ಅವರು ಇವರು ಅವರ ಅಭಿಪ್ರಾಯ ಇರ್ಬೋದು, ವೈಯಕ್ತಿಕವಾಗಿರ್ಬೋದು, ಜನರ ಸಾಮಾನ್ಯರನ್ನು ಒಂದು ಅಭಿಪ್ರಾಯ ಬರ್ತದೆ. ಪ್ರೆಸ್ ಮೀಟ್ ಮಾಡಬೇಕು, ಇದನ್ನು ಮಾಡ್ತಾ ಇದ್ದೀವಿ, ಇದಕ್ಕೆ ಜನರ ಅಭಿಪ್ರಾಯ ಏನಿದೆ, ನಾವು ಮಾಡಿದ್ರೆ ನಿಮಗೆ ಸರ್. ಸೊ ಜನರ ಅಭಿಪ್ರಾಯ ಕೊಡ್ತೇವೆ. ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಕೇಳ್ತಾ ಇದ್ದೀವಿ, ಒಂದು ಮೀಟಿಂಗ್ ಕರಿಬೇಕಿತ್ತು, ಡಿಸ್ಕಸ್ ಮಾಡಬೇಕಿತ್ತು, ನಾವು ಅದಕ್ಕೆ ನಮ್ಮ ಅಭಿಪ್ರಾಯ ಕೊಡ್ತಿದ್ವಿ. ಹಾಗೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಕರೆದು ಮೀಟ್ ಮಾಡಬೇಕು. ಹೌದು, ಇದು ಮಾಡ್ತಾ ಇದೀವಿ, ಇದು ಬೇಕಾ ಬೇಡ, ಆ ಥರ ಮಾಡ್ದಂಗೆನೆ ಸಡನ್ ಆಗಿ ಯಾರೋ ನಾಲ್ಕು ಜನ ಹೇಳಿದ್ಮೇಲೆ ಐಡಿಯಾ ಬಂತು, ಓಕೆ ನಾವು ಡಿಸೈಡ್ ಮಾಡಿದ್ದೀವಿ, ಡಿಸೈಡ್ ಮಾಡಿದ್ರೆ ಅದು ಆಗಬಾರ್ದು. ಇಲ್ಲಿವರೆಗೂ ಈ ಸರ್ಕಾರಿ ಮೀಸಲು ಆಸ್ತಿಲಿ ಸೀ ಫುಡ್ ಮಾಡಬೇಕು ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಅನೌನ್ಸ್ ಮಾಡಿದಾಗಲೇ ಗೊತ್ತಾಗಿದ್ದು ಇದನ್ನು ಸೀ ಫುಡ್ಗೋಸ್ಕರ ಇಡ್ತಾ ಇದೀವಿ ಅಂತೇಳಿ. ಮುಂಚೆ ಈ ಥರ ಮಾಡಿ ಅಂತೇಳಿ ಮೀಟಿಂಗ್ ಕರೆದು ಹೇಳಿದರೆ ಅವಕ್ಕೆ ಹೋಗಿ ಪಾರ್ಟಿಸಿಪೇಟ್ ಮಾಡಿ ನಾವು ಕೊಡ್ತಾ ಇದ್ವಿ ನಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನು, ಇಲ್ಲಿ ಜನಗಳ ಅಭಿಪ್ರಾಯವನ್ನು ಮುಂದುವರಿಸ್ತಿದ್ವಿ, ಅದನ್ನು ಪ್ರೆಸ್ಸಲ್ಲಿ ಕೂಡ ನಾವು ಕೊಡ್ತಾ ಇದ್ವಿ. ಈ ರೀತಿ ಒಂದು ರಿಕ್ವೈರ್ಮೆಂಟ್ ಆಗ್ತದೆ, ಜನಗಳೆಲ್ಲರೂ ಇದು ಬಂದು ಹೇಳಬೇಕು ಅಂತೇಳಿ. ಇದು ಪ್ರಜಾಪ್ರಭುತ್ವ ಮಾಡಬೇಕಾಗಿದೆ.
ಅನೌನ್ಸ್ಮೆಂಟು ನೋಟಿಫಿಕೇಶನ್ ಆಗಿ ಜನ ವಿರೋಧ ಮಾಡಲಿಕ್ಕೆ ಹೊರಟ ಮೇಲೆ ಶಾಸಕರು ಪ್ರತಿಕ್ರಿಯೆ ಕೊಟ್ಟದ್ದು, ಅಲ್ಲಿವರೆಗೆ ಪ್ರತಿಕ್ರಿಯೆ ಕೊಡಲಿಲ್ಲ. ಆದ್ರಿಂದ ಶಾಸಕರ ಸರ್ವಾಧಿಕ ಧೋರಣೆ, ಶಾಸಕರಲ್ಲ ಸರ್ಕಾರದ ಸರ್ವಾಧಿಕ ಧೋರಣೆ, ಶಾಸಕರದ್ದು ನಿರ್ಧಾರ ಅಂತ ಹೇಳೋದು ಕೂಡ ತಪ್ಪಾಗ್ತದೆ. ಒಂದು ಸೀ ಫುಡ್ ಪಾರ್ಕ್ ಬರಬೇಕಾದ್ರೆ ಸರ್ಕಾರದ ನಿರ್ಧಾರ, ಅದಕ್ಕೆ ಡಿ ಸಿ ನೋಟಿಫಿಕೇಶನ್ ಕಟ್ಟಿರುವಂಥದ್ದು ಗ್ರಾಮ ಸಭೆಗೆ. ಆದರೆ ಶಾಸಕರ ನಿರ್ಧಾರ ಅಂತ ಹೇಳು, ಶಾಸಕರ ಒಂದು ಸಹಯೋಗದಲ್ಲಿ ನಡಿಬೇಕಷ್ಟೇ ಹೊರತು ಶಾಸಕರ ನಿರ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಎರಡೂ ಕೂಡ ಅದು ಕೂಡ ಒಂದು ತಪ್ಪು, ದಿಕ್ಕು ತಪ್ಪಿಸುವ ಒಂದು ಮಾಹಿತಿಯನ್ನು ಇವನ್ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಅದು ಒಬ್ಬ ಸಚಿವನಾಗಿ, ಉಸ್ತುವಾರಿ ಸಚಿವರಾಗಿ ಶಾಸಕರು ಹೇಳಿದಕ್ಕೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಕೂಡ ಒಂದು ದಿಕ್ಕು ತಪ್ಪಿಸುವ ಹೇಳಿಕೆ. ನೋಡಿ, ಈಗ ನಾವು ಮಾಡಬೇಕಾದ್ದು ಸಲಹೆ ಕೊಡಲಿಕ್ಕೆ ಈ ವಿಷಯ ತಿಳಿಯದೇ ಆರಂಭ ಆಗಿರುವಂಥದ್ದು ಸೀ ಫುಡ್ಡಿನ ವಿಚಾರ. ಅದಕ್ಕೆ ಪ್ರತಿರೋಧ ಆ ಗ್ರಾಮದವರು ವ್ಯಕ್ತಪಡಿಸಿದ ನಂತರ ಅದು ನ್ಯೂಸ್ ಆಗಲಿಕ್ಕೆ, ಅದಾದಮೇಲೆ ಹೋರಾಟಗಳು ಆರಂಭವಾದವು. ಈಗ ಅವರು ಹಿಂತೆಗೆದುಕೊಂಡಿದ್ದಾರೆ. ಹಾಗಿರುವಾಗ ಸಲಹೆ ಅಂತ ಹೇಳುವಂಥ ಪ್ರಶ್ನೆ ಬರುವುದಿಲ್ಲ. ಇನ್ನು ಮುಂದಕ್ಕೆ ಅವರು ಇಂಥಲ್ಲೇ ಮಾಡ್ತಾರೆ ಅಂತ ಹೇಳುವಂಥ ವಿಷಯಗಳನ್ನು ಮನದಟ್ಟು ಮಾಡಿದರೆ ಖಂಡಿತವಾಗಿ ನಾವು ಆಮ್ ಆದ್ಮಿ ಪಾರ್ಟಿಯಿಂದ ನಮ್ಮ ಸಲಹೆಯನ್ನು ಖಂಡಿತ ಕೊಡ್ತೇವೆ. ಸಮಾನ ಮನಸ್ಕರ ಮೆಡಿಕಲ್ ಕಾಲೇಜಿನ ವಿಷಯದ ವಿಷಯ ಆಧಾರಿತ ಯಾವುದೇ ವಿಷಯಾಧಾರಿತ ಹೋರಾಟಕ್ಕೆ ಅದರಲ್ಲಿ ಯಾವ ಪಕ್ಷದವರಿದ್ದಾರೆ, ಯಾರಿದ್ದಾರೆ ಅಂತ ಹೇಳೋದು ಮುಖ್ಯ ಅಲ್ಲ, ರಾಜಕೀಯವಾಗಿ ಇರ್ತದೆ. ಆದರೆ ನಾವು ಸಮಾನ ಮನಸ್ಕರ ಒಂದು ವಿಷಯಾಧಾರಿತ ಹೋರಾಟಗಳಿಗೆ ಖಂಡಿತ ಬೆಂಬಲ ಕೊಡ್ತೇವೆ. ಜನಪರವಾದ ಇದಕ್ಕೆ ಬೆಂಬಲ ಕೊಡಲೇಬೇಕಾಗಿದೆ.
ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಾರ್ಟಿ ಕಡಬ ತಾಲೂಕಿನ ಕಾರ್ಯಕರ್ತರಾದ ಆನಂದಗೌಡ ರಾಮಕುಂಜ, ಅಬ್ದುಲ್ ರಶೀದ್ ಪೀಳ್ಯ, ತಾಜುದ್ದೀನ್ ಐಮ್ಯಾಕ್ ಉಪಸ್ಥಿತರಿದ್ದರು.